ಚರ್ಚುಗಳು ಕೇವಲ ಆರಾಧನಾ ಸ್ಥಳಗಳಷ್ಟೇ ಅಲ್ಲ, ಅವು ಅಪೂರ್ವ ಕಲಾ ಸಂಪತ್ತಿನ ಆಗರವೂ ಹೌದು. ನಮ್ಮ ಸಾಂಸ್ಕೃತಿಕ ಹಿನ್ನೆಲೆಗೆ ವಿದೇಶಿಯರ ಕೊಡುಗೆಯೂ ಅಪಾರವಾಗಿದೆ ಎಂಬುದನ್ನು ಮಂಗಳೂರಿನ ಸಂತ ಅಲೋಶಿಯಸ್ ಚಾಪೆಲ್ ಎತ್ತಿ ತೋರಿಸುತ್ತಿದೆ. ಬನ್ನಿ, ಇಲ್ಲಿನ ವರ್ಣವೈಭವವನ್ನು ಸವಿಯೋಣ.
ಶ್ರೇಷ್ಠ ಕಲಾಕುಸುರಿಯಿಂದ ಚಿತ್ರಿತವಾಗಿರುವ ಚರ್ಚಿನ ಛಾವಣಿಗಳು ಅದ್ಭುತ ಶೈಲಿಯ ಭಿತ್ತಿಚಿತ್ರಗಳಿಂದ ಸೆಳೆಯುತ್ತವೆ. ಸಂತ ಅಲೋಶಿಯಸ್ ಗಂಜಾಗಾರಿಗೆ ಸಮರ್ಪಿತವಾಗಿರುವ ಈ ಚರ್ಚಿನಲ್ಲಿ ಅಲೋಶಿಯಸ್ ಅವರ ಬದುಕಿಗೆ ಸಂಬಂಧಿಸಿದ ಅನೇಕ ಘಟನೆಗಳು ಮೂಡಿಬಂದಿವೆ. ಮನುಕುಲಕ್ಕೆ ಯೇಸು ಕ್ರಿಸ್ತನ ಸಂದೇಶವನ್ನು ಸಾರುವ ಹಲವು ಬಗೆಯ ವರ್ಣರಂಜಿತ ಕಲಾಚಿತ್ರಣವನ್ನು ಚರ್ಚಿನ ಒಳಭಾಗದಲ್ಲಿ ಕಾಣಬಹುದಾಗಿದೆ. ಸೃಜನಶೀಲ ಕಲೆಗೆ ಸಾಕ್ಷಿಯಾಗಿ ನಿಂತಿರುವ ಈ ಚರ್ಚಿನ ಒಳ ಆವರಣದಲ್ಲಿ ಎರಡು ಬಗೆಯ ಕಲಾಕೃತಿಗಳು ಕಾಣಸಿಗುತ್ತವೆ. ಒಂದು ಹಸಿಗೋಡೆಯ ಮೇಲೆ ಫ್ರೆಸ್ಕೋದಿಂದ ಚಿತ್ರಣ ಹಾಗೂ ಕ್ಯಾನ್ವಾಸ್ನ ಮೇಲಿನ ವರ್ಣಗಳ ಚಿತ್ತಾರ. ಇಟಲಿಯ ಕಲೆಗಾರ ಆಂಟೋನಿಯೋ ಮಸ್ಕೆನಿ ಅವರು ರೋಮ್ನ ವ್ಯಾಟಿಕನ್ನಲ್ಲಿ ಕಲೆಯನ್ನು ಅಭ್ಯಾಸ ಮಾಡಿದವರು. ಪ್ರಪಂಚದ ಹಲವು ದೇಶಗಳ ಚರ್ಚ್ಗಳಲ್ಲಿ ಯೇಸುವಿನ ಬದುಕನ್ನು ಬಿಡಿಸಿದ ಆಂಟೋನಿಯೋ ಮಂಗಳೂರಿನ ಈ ಚರ್ಚಿನ ಗೋಡೆ ಹಾಗೂ ಛಾವಣಿಗಳಲ್ಲಿ ತೈಲವರ್ಣದ ಚಿತ್ರಗಳನ್ನು ಅರಳಿಸಿದ್ದಾರೆ.
ಇಟಲಿಯ ಸಹೋದರ ಆಂಟೋನಿಯೋ ತರಬೇತಾದ ಸಮರ್ಥ ಚಿತ್ರಗಾರರು. ಅವರು ಮಂಗಳೂರಿನ ಈ ಚರ್ಚಿನಲ್ಲಿ 2.5 ವರ್ಷಗಳ ಕಾಲ 7,800 ಚದರ ಅಡಿಗಳಷ್ಟು ಅದ್ಭುತವಾದ ತೈಲವರ್ಣ ಚಿತ್ರಗಳನ್ನು ಮನಮೋಹಕವಾಗಿ ಚಿತ್ರಣ ಮಾಡಿದ್ದಾರೆ. ಮಂಗಳೂರಿಗೆ ಭೇಟಿ ನೀಡುವ ಪ್ರವಾಸಿಗರು ಒಮ್ಮೆ ಭೇಟಿ ನೀಡಿ ನೋಡಬೇಕಾದ ಒಳ್ಳೆಯ ಕಲಾಕೃತಿಗಳುಳ್ಳ ಚರ್ಚ್ ಈ ಸಂತ ಅಲೋಶಿಯಸ್ ಚರ್ಚ್.